ಬತ್ತದಂತ ಪಾಪ ದಾರಿ ಕಾಯ್ತದಲ್ಲ ಹೀಗೆ. ಅಮ್ಮ ಬರುವುದಿಲ್ಲ, ನಮ್ಮ ಚಿರತೆ ಹೊಟ್ಟಿಗೆ ಹೋಗೈತೆ ಅಂತ ಮಾಡೋದು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ಭಟ್ಕಳದಲ್ಲಿ ಹೂತ್ಕಳ ಅನ್ನುವಂಥ ಒಂದು ಜಾಗ ಇದೆ, ದೊಡ್ಡ ಹಳ್ಳಿ ಅದು. ಸೊ ಆ ಹಳ್ಳಿಯಲ್ಲಿ ಒಂದು ಚಿರತೆ ದನವನ್ನು ತಿನ್ಕೊಂಡು ಹೋಗಿದೆ ಅಂತ ಒಂದು ಸುದ್ದಿ ಅದು. ಬಟ್ ನಿಜವಾಗ್ಲೂ ಆ ಸೀನ್ ನೋಡಿದಾಗ ತುಂಬ ಬೇಜಾರಾಗುತ್ತೆ. ಯಾಕಂದರೆ ರಾತ್ರಿ ಅದು ಚಿರತೆ ದನವನ್ನು ಹಿಡ್ಕೊಂಡು ಹೋಯಿತು. ಅದಾದಮೇಲೆ ಆ ದನಕ್ಕೆ ಒಂದು 4 ಮಂತ್ ಕರು ಇತ್ತು. ಸೊ ಆ ಕರು ಈಗ ನೀವು ತೋರಿಸ್ತೀನಿ ನೋಡಿ ನಾನು, ಅಕ್ಷರ ಸಹ ತಬ್ಬಲಿಯಾಗಿದೆ ಅದು. ಇದೇ ಕರು ಅದು ನೋಡಿ, ಬೆಳಗ್ಗೆಯಿಂದ ಪಾಪ ಕೂಗ್ತಾನೇ ಇದೆಯಂತೆ, ತಬ್ಬಲಿ ಆಗಿ ಹೋಗಿದೆ. ಇದಕ್ಕೆ ಹಾಲು ಕೂಡ ಇಲ್ಲ ಈಗ. ಜೊತೆಗೆ ಮತ್ತೊಂದು ಸೀನ್ ಅವ್ರು ಹೇಳಿದ್ರು, ಒಂದು ಇಲ್ಲಿದೆ ಒಂದು ದನ ಇದೆ ಅಂತ. ಸೊ ಆ ದನ ಮತ್ತು ಇವ್ರ ಮನೆ ಈ ದನ ಇದೆರಡು ಒಟ್ಟಿಗೆ ಮೇಯೋದಕ್ಕೆ ಹೋಗ್ತಾ ಇತ್ತಂತೆ. ಸೊ ಈಗ ಆ ದನ ಸುಮಾರು ಸಲ ಬಂದು ಇಲ್ಲಿ ನೋಡ್ಕೊಂಡು ಹೋಯ್ತಂತೆ, ನೋಡಿಕೊಂಡು ಕೊಟ್ಟಿಗೆ ಹತ್ರ ಬಂದು ಬಂದು ಹೋಗ್ತಾ ಇದೆ ಅಂತೆ. ಅಂದರೆ ಅದಕ್ಕೆ ತನ್ನ ಸ್ನೇಹಿತೆ ಚಿರತೆ ಹಿಡ್ಕೊಂಡು ಹೋಗಿದೆ ಅನ್ನೋದು ವಿಷಯ ಅದು ಗೊತ್ತಿಲ್ಲ. ತುಂಬ ಭಾವನಾತ್ಮಕವಾದಂಥ ಸ್ಟೋರಿ ಇದು. ನಮಗೆ ಒಂದು ಚಿರತೆ ಒಂದು ದನ ಹಿಡ್ಕೋದ್ರೆ ಅದೊಂದು ನ್ಯೂಸ್ ಅಷ್ಟೇ, ಬಟ್ ಅದ್ರ ಒಳಗಡೆ ಇಷ್ಟೊಂದು ವಿಷಯ ಇದೆ ನೋಡಿ. ಕಾಡು ಪ್ರಾಣಿಗಳು ಮತ್ತು ಮನುಷ್ಯನ ನಡುವಿನ ಸಂಘರ್ಷ ಯಾವಾಗಲೂ ಲಗಾಯತ್ನಿಂದ ಇದೆ. ಬಟ್ ಇತ್ತೀಚೆಗೆ ತುಂಬ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ನಮ್ಮ ಭಾಗದಲ್ಲಿ ಪ್ರಾಣಿಗಳ ಸಂಖ್ಯೆ ಅಂದರೆ ಕ್ರೂರ ಪ್ರಾಣಿಗಳು ಅಂದರೆ ಕಾಡು ಪ್ರಾಣಿಗಳ ಸಂಖ್ಯೆ ತುಂಬ ಕಮ್ಮಿ ಇತ್ತು, ಅಂಥ ಜಾಸ್ತಿ ಏನೂ ಇಲ್ಲ. ಆದರೂ ಕೂಡ ಇತ್ತೀಚೆಗೆ ಜಾಸ್ತಿ ಇಂಥ ಸುದ್ದಿಗಳು ವರದಿಯಾಗ್ತಾ ಇದೆ. ಲಾಸ್ಟ್ ಟೈಮು ನಾನು ಕೆಕ್ಕೋಡ್ ಅಂತ ಒಂದು ಕಡೆ ಹೋಗಿದ್ದೆ. ಅಲ್ಲೂ ಕೂಡ ಒಬ್ಬ ವ್ಯಕ್ತಿ ಹೊರಗಡೆ ಮಲ್ಕೊಂಡಿರ್ತಾನೆ. ಆಗ ರಾತ್ರಿ ಬಂದಂಥ ಚಿರತೆ ಅವನನ್ನು ತಿನ್ನೋದು ಮೀನ್ಸ್ ಅವನನ್ನು ಹಿಡಿಯೋದಕ್ಕೆ ಪ್ರಯತ್ನ ಮಾಡುತ್ತೆ. ಕಾಲು ಬಾಯಾಕತ್ತೆ, ಅಷ್ಟಕ್ಕೆ ಅವನು ಸ್ವಲ್ಪ ಬಲವಾಗಿ ಒದ್ದು ಆ ಚಿರತೆ ಬಾಯಿಂದ ತಪ್ಪಿಸ್ಕೋತಾನೆ ಅಂತ ಒಂದು ಸ್ಟೋರಿ ಲಾಸ್ಟ್ ಟೈಮ್ ನಡೆದಿತ್ತು. ಮತ್ತು ಆಗಾಗ ಮುಟ್ಟೊಳ್ಳಿ ಭಾಗದಲ್ಲೂ ಒಂದು ಸಲ ಕಪ್ಪು ಚಿರತೆ ಒಂದೆರಡು ಸೈಟ್ ಆಗಿತ್ತಂತೆ. ಹೀಗೆ ಸಾಕಷ್ಟು ಚಿರತೆ ಕುರಿತಂಥ ತುಂಬ ಸ್ಟೋರಿಗಳು ಇಲ್ಲಿ ಹರಿದಾಡುತ್ತೆ. ಅಂದರೆ ಅಷ್ಟು ಮಟ್ಟಿಗೆ ಪ್ರಾಣಿಗಳು ಇಲ್ಲಿ ಇದೆ ಅಂತ ಅರ್ಥ. ಇಲ್ಲೆಲ್ಲ ಆಗಾಗ ಬರ್ತಾ ಇರ್ತದ, ಕಾಣಿಸ್ಕೊಂತ.
ಇಲ್ಲಿ ಕಟ್ಟಿಲ್ಲ ಸರ್, ಈಗೀಗ ಬರ್ತಾ ಇರ್ತದೆ ಇದೇ ಕೊಟ್ಟು.
ಇದು ಕೊಟ್ಟಿಗೆ ಅಲ್ಲ? ಹಾಂ ಹಾಂ ಹಾಂ, ಇದು ಕೊಟ್ಟಿಗೆ. ಇಲ್ಲೇ ಕಟ್ಟೀರಾ ನೀವು?
ಹೌದು ಹೌದು ಹೌದು.
ಹಾಂ ಹಾಂ ಹಾಂ.
ಇಲ್ಲಿಂದ ಎಳ್ಕೋ ಅದು.
ಅದು ಒಣಗಾಗಿದೆ ಅನ್ಕೊಂಡು ಡಾಬಾ ಕಟ್ಟಾಕ್ಲಿಲ್ಲ, ಹಿಂಗೆ ಒಳಗೆ ಮಾಡಿ ಇದು ಮಾಡೋದು.
ಓಕೆ ಓಕೆ ಓಕೆ. ಹೌದೌದು ಹೌದು.
ಈ ಚಾಚಿಡು ಇನ್ನು ಸಂಜೆಗೆ 6 ಗಂಟೆಗೆ ಹಾಲು ಕರೆದು ಕುಡಿಸ್ಬಿಟ್ಟು ಹಾಕಿದ್ರು.
ಹಾಂ ಹಾಂ ಹಾಂ. ಹೌದಲ್ಲ.
ಹಾಂ, ಅದು ಐತೇನು ಪಾಪ ಹೋಗ್ಬರು.
ಓಕೆ ಓಕೆ. ಇದಕ್ಕರು
ಬನ್ನಿ ಸರ್.
ಹೌದು, ಅಮ್ಮ ಇಲ್ಲ ಅಲ್ಲ ಇದಕ್ಕೆ ಈಗ
ಹಾಂ, ಹೆಣ್ಣು ಬರ್ತದೆ, ಹೆಣ್ಣು.
ನೋಡ್ತದ ನೋಡಿ ಇದು.
ಇಲ್ಲ ಇಲ್ಲ ಇಲ್ಲೇ ಇತ್ತು.
ಈ ಹಿಂದೆ ಯಾವ ಥರ ಇಲ್ಲ ಆಗಿತ್ತಣ್ಣ ಇಂಥ ಘಟನೆ? ಆಗಾಗ ಆಗ್ತಾ ಇರ್ತದೆ, ಸದ್ಯ ಆಗಲಿಲ್ಲ.
ಇಲ್ಲ, ಸದ್ಯ ಆಗಲಿಲ್ಲ ಇಲ್ಲಿ.
ಲಾಸ್ಟ್ ಟೈಮ್ ಒಂದು ಸಲ.
ಇಷ್ಟು ಹತ್ರ ಬಂದು ನಾವು ಹುಟ್ಟಿದ ಮೇಲೆ ಕೇಳಲಿಲ್ಲ ಸರ್.
ಹೌದಾ? ಓಕೆ ಓಕೆ ಓಕೆ.
ಹಾಂ, ಇದೇ ಫಸ್ಟು. ಇಲ್ಲಿ 12 ಗಂಟೆ ತನಕ ಈ ರೋಡ್ನಲ್ಲಿ ಬೈಕೆಲ್ಲ ತಿರುಗ್ತಾ ಇರ್ತದೆ.
ತಿರುಗ್ತಾ ಇರ್ತದಲ್ಲ.
ಹೌದು, ಆದರೂ ನಮಗೆ ಏನು ಅಂದಾಜಾಗಲಿಲ್ಲ.
ಓಕೆ ಓಕೆ. ಆದರೂ ಅದು ಅಂದಾಜಲ್ಲ ನೋಡಿ. ಹ್ಞೂ ಹ್ಞೂ ಹ್ಞೂ.
ಒಂದು 15 ಹಿಂದೆ ಆ ಕಡೆ ಹುಲಿ ಬಂದಿದೆ ಅನ್ಕೊಂಡು ಯಾರೋ ನೋಡಿದವರು ಹೇಳಿದ್ದಾರೆ.
ಹಾಂ ಹಾಂ
ಮತ್ತು ನಾವು ಅದೊಂದು ಹುಲಿ ಬರ್ತದೆ ಹೋಗ್ತದೆ ಇರ್ಬೋದು ಅಂದ್ಕೊಂಡು ಅದು ಹೆಚ್ಚಾಗಿ ಈಗ ಈ ಬದಿಗೆಲ್ಲ ಇದೆ ಅದು ಈಗ.
ಹ್ಞೂ. ಹೌದಲ್ವಾ?
ಹಾಂ, ಇವತ್ತು ರಾತ್ರಿ ಮತ್ತೆ ಮೊದಲೇ ಬರ್ತದೆ ಅದು.
ಹಾಂ ಹಾಂ ಹಾಂ.
ನಿನ್ನೆ ಅರ್ಧ ತಿನ್ಕೊಂಡು ಹೋಗಿದೆ ಅಲ್ಲ, ಇವತ್ತು ಅದೇ ಜಾಗಕ್ಕೆ ಬರ್ತದೆ ಅದು.
ಹೌದೌದು ಹೌದೌದು. ಅದೇ ಜಾಗ ಬರ್ತದೆ. ಹ್ಞೂ ಹ್ಞೂ.
ಹ್ಞೂ, ಹಾಂ, ಬರ್ತದೆ.
ಅದು ಇಟ್ಟೋಗೋದನ್ನೋ ಸಲುವಾಗಿ ಬರ್ತದೆ ಅದು. ಇಲ್ಲಿ ತೆಗ್ದಾರಂಥದ್ದು ಗೊತ್ತಿರಲ್ಲ.
ಹೌದು, ಹಾಂ ಹಾಂ, ಗೊತ್ತಿರೋದಿಲ್ಲ.
ಹೌದೌದು.
ಹೌದು, ಕೃಷ್ಣ.
ನಿಮ್ಮ ಹೆಸರು ಅಣ್ಣ? ಬರ್ತದಂತ ಪಾಪ ದಾರಿ ಕಾಯ್ತದಲ್ಲ ಈಗ. ಶಾ ಅಮ್ಮ ಬರುವುದಿಲ್ಲ, ನಮ್ಮ ಚಿರತೆ ಹೊಟ್ಟಿಗೆ ಹೋಗೈತೆ ಅಂತ ಮಾಡೋದು.
ಎರಡು ಗುಡ್ಡ ಕರದ ನಂತರ ಇದೊಂದು ಹೆಂಗಾರು ಹುಟ್ಟಿತ್ತು ನೋಡಿ.
ಈಗ ಎಂತ ಕೊಡ್ತಾ ಇದಕ್ಕೆ?
ಪ್ರೀತಿಯಿಂದ ಸಾಕ್ಬೇಕು ಅನ್ಕೊಂಡಿದ್ದೆ ನಾನು.
ಅಕ್ಕಿ ಗಂಜಿ
ತಿನ್ಕ ಇರ್ತದಲ್ಲ, ತೊಂದರೆ ಇಲ್ಲಲ್ಲ.
ತಿಂತದ.
ಹಾಲು ಗಿಲ್ ಕೊಡೋಕ್ಕಾಗೋದಿಲ್ಲ ಬೇರೆದಂದು?
ಹಾಲಂದ್ರೆ ರೂಢಿ ಇಲ್ಲ ಅಲ್ಲ ಅದಕ್ಕೆ, ಕುಡುದು ರೂಢಿ ಅಲ್ಲ.
ಈಗ
ಐದರ ನಿಪ್ಪಲ್ ಥರನೇ ಮಕ್ಳ ಥರ ಕೊಡ್ಬೇಕೇನು?
ಅದು ಮೊದ್ಲಿಂದ ರೂಢಿ ಮಾಡ್ರೆ ಅಡಿಲಾಗಿತ್ತು.
ಹೌದು
ಹೌದು, ಅಕ್ಕಿ ಗಂಜೆಲ್ಲ ತಿಂತದೆ, ತೊಂದರೆ ಇಲ್ಲ.
ಹೌದಲ್ಲ, ತಿಂತದಲ್ಲ.
ಹಾಂ, ಈಗ ಒಂದು 4 ದಿವಸಕ್ಕೆ ಹೋಗ್ತದೆ, ಕಡೆಗೆ ಸುಮ್ಮನೆ ಆಗ್ತದೆ.
ಕಡೆಗೆ ಅದಕ್ಕೆ ಅರ್ಥ ಆಗ್ತದೆ.
ಹೌದು, ಅರ್ಥ ಆಗ್ತದೆ.
ಹಾ.
ಅದೆಲ್ಲ ನೋಡಿ ಮನ್ಸರ ಥರ ಅಲ್ಲ, ಶಾಶ್ವತವಾಗಿ ಅಪ್ಪ ಅಮ್ಮನ ಜೊತೆ ಇರೋದಲ್ಲ ಅದು.
ಹೌದು ಹೌದು
ಅಲ್ಲ, ಏನೊಂದು 2 ವರ್ಷಕ್ಕೆ, ಒಂದೊಂದೂವರೆ ವರ್ಷ
ಹೌದು
ಅಷ್ಟೇ ಆಯ್ತು.
ಹಾಲು ಕುಡ್ದು ಮುಗಿದಕ್ಕೂ ಮುಗೀತದೆ, ಅಷ್ಟೇ
ಹಾ ಹಾ.
ಹೌದು ಹೌದು.
ಸಿಗೋದು ಅದಕ್ಕೆ ತಾಯಿ ಪ್ರೀತಿ.
ನಾವಿಲ್ಲಿ ಲೈಟ್ ಹಾಕಿರ್ತಿದ್ವಿ, ಕಮ್ನಲ್ಲಿ ಲೈಟ್ ಇತ್ತಾ ಹಾಕ್ತಿದ್ವಿ.
ಹೌದಾ? ಹಾಂ ಹಾಂ. ಸ್ಟ್ರೀಟ್ ಲೈಟ್
ನಿನ್ನೆ ರಾತ್ರಿ ಸರ್ ಸ್ಟ್ರೀಟ್ ಲೈಟ್ ಇಲ್ಲ, ಕರೆಂಟೇ ಇಲ್ಲ ರಾತ್ರಿ.
ಕರೆಂಟೇ ಇಲ್ಲ ನಿನ್ನ. ಹಾಂ, ಎಲ್ಲ ಕಡೆ ಕರೆಂಟ್ ಇಲ್ಲಲ್ಲ.
ಹಂಗಂತ ಲೈಟು ಇಲ್ಲ,
ಅದಕ್ಕೆ ಆ ಸಲುವಾಗಿ ಅದಕ್ಕೆ ಬರೋಕ್ಕೊಂದು ದಾರಿ ಐತೇನೋ.
ಬರೋಕ್ಕೊಂದು ದಾರಿ ಆಯ್ತು. ಹೌದು, ಭಯ ಪಡ್ತಿತ್ತು.
ಲೈಟ್ ಅಂತಂದ್ರೆ ಸ್ವಲ್ಪ ಅವ್ರು ಭಯ ಪಡ್ತಿತ್ತು ಅದು. ಹೌದು, ಆ ಸಲುವಾಗಿ ಆಯ್ತದ ದಾರಿ.
ಹೌದು. ಯಾರಾದರೂ.
ನಿಮ್ಮ ಕೊಟ್ಟಿಗೆ ಎಲ್ಲ ಅದು ಈಗ ಬಾಗ್ಲಾಕ್ಬಿಡ್ತೀರಿ, ಡೋರ್ ಮಾಡ್ಕೊಡ್ರಿ.
ಇದು ನಮ್ಮದು
ನಿಮ್ಗೆ ಏನಾರು ಗೊತ್ತಿತ್ತಾ ಡೋರ್ ಅಂದ್ರೆ? ಹೆಚ್ಚಾಗಿ ಕೊಟ್ಟಿಗೆ ಇಲ್ಲ ಡೋರ್ ಮಾಡಲ್ಲಲ್ಲ.
ಡೋರ್ ಇದ್ದು ನಮ್ಮದು.
ಹೌದು, ನೀವು ಈ ಸಲುವಾಗೇ ಮಾಡಿದ್ದ ಅಥವಾ?
ಇಲ್ಲಪ್ಪ, ನಾವು ಕೊಟ್ಟಿಗೆ ಕಟ್ಟಕ್ಕಾರೆ ನಮ್ದು ಯಾವಾಗೂ ಅಷ್ಟೇ, ನಮ್ಮ ತೋಟಗೆ ಎಲ್ಲಿದ್ರು ಅದನ್ನ ನಾವು ಡೋರ್ ಮಾಡೇ ಇಟ್ಕೊಂತೀವಿ.
ಹೌದಾ? Okay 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 okay.
ನಮ್ಮ ಬಾಗಿಲು ತೆರೆದಕ್ಕೆ
ಬಡೀ ಕಾಡು ಪ್ರಾಣಿ ಬರ್ತದೆ ಅನ್ನೋ ಉದ್ದೇಶಕ್ಕಲ್ಲ.
ಅಲ್ಲ ಅಲ್ಲ ಅಲ್ಲ.
ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.